Hi guys, welcome back to my YouTube channel. So ನೋಡಿ, ಹಲಸಿನ ಹಣ್ಣು ತಂದಿದ್ದಾರೆ. ಇವಾಗ ಹಲಸಿನ ಹಣ್ಣು ಕೂಡ ನಾವು ಕೆಜಿಗೆ ತಗೊಳ್ಳುವ ಹಾಗೆ ಆಗಿದೆ. ಎಲ್ಲಿ ಕೂಡ ಸಿಗುದಿಲ್ಲ. ಇದು ಯಾರ ಪುಣ್ಯಾತ್ಮರು ಕೊಟ್ಟಿದ್ದಾರೆ. ಆದ್ರೆ ಇದನ್ನ ಕ್ಲೀನ್ ಮಾಡುವುದೇ ಒಂದು ದೊಡ್ಡ ಕೆಲಸ ಆಯ್ತಾ? ಯಾಕೆಂದ್ರೆ ಬರ್ತಾನೆ ಇಲ್ಲ ನೋಡಿ. ನಂಗೆ ಅದು ತೆಗಿಲಿಕ್ಕೆ ಸಹ ಅಷ್ಟು ಗೊತ್ತಿಲ್ಲ. ಟ್ರೈ ಮಾಡ್ತಾ ಇದ್ದೇನೆ. ನಂಗೆ ತೆಗೆಯುವಾಗಲೇ ಹೀಗೆ ಒಂದೊಂದು ತಿನ್ನುವ ಅಂತ ಆಗ್ತದೆ. ಅಷ್ಟು ಒಳ್ಳೆ ಪರಿಮಳ ಬರ್ತಾ ಉಂಟು. ನೋಡಿ, ಹೀಗೆ ತೆಗೆದು ಅದಕ್ಕೆ ಹಾಕುವ ಮುಂಚೆನೆ ಒಂದು ತಿನ್ನುವ ಅಂತ ಆಗ್ತದೆ. ತುಂಬಾ ಚಂದ ಇದೆ, ಟೇಸ್ಟ್ ಇದೆ, ಚಂದ ಅಲ್ಲ, ಟೇಸ್ಟ್ ನನಗೆ ತುಂಬಾ ಇಷ್ಟ ಆಯ್ತಾ. ಮತ್ತೆ ನನ್ನ ತಂಗಿದು ಹಸ್ಬೆಂಡಿಗೆ ಸಹ ಇಷ್ಟ. ಹಾಗೆ ಅವರು ಜಾಸ್ತಿ ಹಲಸಿನ ಹಣ್ಣು ತರ್ತಾರೆ. ಮತ್ತೆ ನಮ್ಮ ಮನೆಯಲ್ಲಿ ಯಾರು ಸಹ ಅಷ್ಟು ತಿನ್ನುದಿಲ್ಲ, ಅವ್ರಿಗೆ ಇಷ್ಟ ಇಲ್ಲ. ಅದಕ್ಕೆ ಹೇಗೂ ತಂದಿದ್ದಾರಲ್ಲ, ನಾನೇ ಕ್ಲೀನ್ ಮಾಡ್ಬೇಕಂತ ಅವ್ರು ಹೇಳುದು. ನಿಂಗೆ ಇಷ್ಟ ಅಲ್ಲ, ನೀನೇ ಮಾಡು, ಬೇರೆ ಯಾರಿಗೆ ಸಹ ಕಾಯ್ಬೇಡ ಅಂತ. ನನ್ನ ಅಮ್ಮ ಸಹ ಮಾಡುದಿಲ್ಲ ನೋಡಿ, ಕಾಳು ಒಂದು ತೆಗೆದು ತಿಂದು ಹೋದದ್ದು. ಹೌದಮ್ಮ?
ನನಗೆ ಬೇಡ.
ಅವರಿಗೆ ಸಹ ಇಷ್ಟ ಇಲ್ಲ.
ನಾನು ತಿನ್ನೋದಿಲ್ಲ, ಬೇಡ.
ಮತ್ತೆ ಕೆಲವರು ಇದರಲ್ಲಿ ದೋಸೆ ಎಲ್ಲ ಮಾಡ್ತಾರಲ್ಲ, ನಮ್ಮ ಮನೇಲಿ ತಿನ್ನುದಿಲ್ಲ ಯಾರು ಸಹ. ದೋಸೆ ಎಲ್ಲ ಮಾಡಿದ್ರೆ ಮತ್ತೆ ಅಮ್ಮನೇ ತಿನ್ಬೇಕು. ಮತ್ತೆ ಅಮ್ಮ?
ದೋಸೆ ಮಾಡ್ತಾರೆ, ಗಟ್ಟಿ ಮಾಡ್ತಾರೆ, ಗಾರಿಗೆ ಮಾಡ್ತಾರೆ.
ತುಂಬಾ ಐಟಮ್ ಮಾಡ್ತಾರೆ. ಮುಂಚೆ ಎಲ್ಲ ನಾವು ಸಣ್ಣ ಇರ್ಬೇಕಾದ್ರೆ ನನ್ನ ಅಮ್ಮ ಗಾರಿಗೆ ಎಲ್ಲ ಮಾಡ್ತಿದ್ರು. ಆಗ ನಾವು ತುಂಬಾ ತಿಂತಿದ್ದೇವೆ ಅದು ಎಣ್ಣೆಯಲ್ಲೆಲ್ಲ. ಈಗ ಆಯಿಲಿ ಫುಡ್ ಅಷ್ಟು ಇಷ್ಟ ಆಗುದಿಲ್ಲ. ಹಾಗೆ ಅಂತ ನಾವು ತಿನ್ನುದಿಲ್ಲ ಅಂತ ಅಲ್ಲ, ಮೀನ್ ಫ್ರೈ, ಚಿಕನ್ ಕಬಾಬ್ ಅದೆಲ್ಲ ತಿಂತೇವೆ. ಆಯಿಲ್ ಅಲ್ಲಿ ಮಾಡ್ತಾರಲ್ಲ ಪೋಡಿ, ಅದೆಲ್ಲ ಮಾತ್ರ ನಾವು ತಿನ್ನುದಿಲ್ಲ, ಕಡಿಮೆ. ಅದು ಇಷ್ಟ ಆಗುದಿಲ್ಲ. ಆ ಚಿಕನ್ ಎರಡು ಪೀಸ್ ಸಾಕಾಗುದಿಲ್ಲ ನಮ್ಗೆ, ಜಾಸ್ತಿ ಬೇಕು.
ಒಂದು ನಾಲ್ಕೈದು ಪೀಸ್ ಬೇಕು ತಿನ್ನುವಾಗ.
ಮತ್ತೆ ಒಮ್ಮೆಲೆ ತರುವಾಗ ಉಂಟಲ್ಲ, ಇದು 1 ಕೆಜಿ 2 ಕೆಜಿ ಎಲ್ಲ ಸಾಕಾಗುದಿಲ್ಲ. ತುಂಬಾ ತಂದು ಅದನ್ನ ಮ್ಯಾರಿನೇಟ್ ಮಾಡಿ ಫ್ರಿಜ್ ಅಲ್ಲಿ ಇಡುದು. ಮತ್ತೆ ಡೈಲಿ ಎರಡೆರಡೆ ತಿನ್ನುದು. ಹಾಗೆ ಹಾಗೆ ಈಗ ನಾನು ಅಮ್ಮನ ಹತ್ರ ಹೇಳಿದೆ, ಒಂದು ಪೆಲಕಾಯನ್ನು, ಪೆಲಕಾಯಿ, ಸಾರಿ, ನಾನು ತುಳುವಲ್ಲಿ ಹೇಳಿದೆ, ಹಲಸಿನ ಹಣ್ಣನ್ನು ಕ್ಲೀನ್ ಮಾಡಿ ಕೊಡು ಅಂತ.
ಹಲಸಿನ
ಅದಕ್ಕೆ ಅವರು ಹೇಳಿದ್ರು, ನಿಂಗೆ ಬೇಕಲ್ಲ, ನೀನು ಕ್ಲೀನ್ ಮಾಡಿ ನೀನೇ ತಿನ್ನು ಅಂತ. ಈಗ ನೋಡಿ, ಇಡೀ ಇಡೆಯಲ್ಲಿ ಸ್ವಲ್ಪ ಸ್ವಲ್ಪ ಹಾಗೆ ನೋಡಿ.
ಅದನ್ನು
ಇಷ್ಟು ಹೊತ್ತಲ್ಲಿ ನಾನು ಮಾತಾಡಿ ಇಷ್ಟು ಕ್ಲೀನ್ ಮಾಡಿದ್ದು ಅದು ಸಹ.
ಮೊದಲು ಸ್ವಲ್ಪ ಎಣ್ಣೆ ಕೈಗೆ ಹಾಕು.
ನಾನು ಎಣ್ಣೆ ಹಾಕಿರ್ಲಿಲ್ಲ ಕೈಗೆ, ಅದು ಕೈಗೆ ಫುಲ್ ಅದ್ರದ್ದು ಇದು ಅಂಟ್ತದೆ, ಅಂಟು ನೋಡಿ. ಸೊ ಮತ್ತೆ ಅಮ್ಮ ಬಂದು ಎಣ್ಣೆ ಎಲ್ಲ ಹಾಕ್ಲಿಕ್ಕೆ ಹೇಳಿದ್ರು. ಹಾಗೆ ಹಾಕಿ ಈಗ ತೆಗಿತಿದ್ದೇನೆ ಅಷ್ಟೇ. ಯಾರಾದ್ರೂ ತೆಗೆದು ಕೊಟ್ರೆ ತಿನ್ನುದ್ರಲ್ಲಿ ಒಂದು ಮಜಾ ಇರುತ್ತೆ. ಈಗ ಅಷ್ಟು ಮಜಾ ಬರ್ತಾ ಇಲ್ಲ, ಈಗ ಒಂದು ಸಜಾ ಆಗಿದೆ ಅದು.
ಮತ್ತೆ ಇನ್ನೊಂದು ವಿಷಯ, ನಾಳೆ ಉಂಟಲ್ಲ ನಮ್ಗೆ ಗೋವಾಕ್ಕೆ ಹೋಗ್ಲಿಕ್ಕೆ ಉಂಟು. ಸೊ ಹಾಗೆಲ್ಲ ಪ್ರಿಪರೇಷನ್ ಆಗ್ತಾ ಉಂಟು. ಇಬ್ಬರು ಉಂಟಲ್ಲ ಮನೆಯಲ್ಲೇ ಇಲ್ಲ. ಈಗ ಎಂತ ತರ್ಲಿಕ್ಕೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ನನ್ನ ಅಕ್ಕ ಮತ್ತು ನನ್ನ ತಂಗಿ. ಅವರದು ಎಂಡ್ ಮೂಮೆಂಟ್ ತನಕ ಅವರದ್ದು ಹೊರಡುವ ಒಂದು ಇದು ಡಿಫ್ರೆಂಟ್ ಇರ್ತದೆ. ಯಾಕೆಂದ್ರೆ ಅವರಿಗೆ ಎಂತೆಲ್ಲ ಆಗ್ಬೇಕು ಅದೆಲ್ಲ ಇಟ್ಕೊಂಡು ಬರದೆ ನನ್ನ ಅಕ್ಕನಿಗೆ ನೆಮ್ಮದಿ ಇಲ್ಲ. ಸೊ ಇಬ್ಬರು ಹೋಗಿದ್ದಾರೆ, ಇನ್ನು ಎಷ್ಟು ಗಂಟೆ ಬರ್ತಾರೆ ಅಂತ ಗೊತ್ತಿಲ್ಲ. ನನ್ನದು ಆಗ್ಲಿಲ್ಲ ಪ್ರಿಪರೇಷನ್. ನಂಗೆ ಪ್ರಿಪೇರ್ ಆಗುವುದಕ್ಕೆ ಟೈಮ್ ಇರಲಿಲ್ಲ. ಯಾಕೆಂದ್ರೆ ತುಂಬಾ ಕೆಳಗೆ ತುಂಬಾ ಫುಲ್ ಟೆನ್ಷನ್. ಯಾಕಂದ್ರೆ ಕಸ್ಟಮರ್ ಇದು ಸಹ ಡ್ರೆಸ್ ಎಲ್ಲ ಕೊಡ್ಲಿಕ್ಕೆ ಇರ್ತದೆ. ನಾನು ಲಾಸ್ಟ್ ಮೂಮೆಂಟ್ ಅಲ್ಲಿ ಹೊರಡುದು. ಮತ್ತೆ ಕೆಲವೊಂದು ಐಟಮ್ ಮಿಸ್ ಕೂಡ ಆಗ್ತದೆ. ಮತ್ತೆ ಏನ್ ಮಾಡುದು, ಸ್ವಲ್ಪ ಅಡ್ಜಸ್ಟ್ ಮಾಡ್ತೇನೆ. ಅವರಿಗೆ ಎಲ್ಲ ಅಡ್ಜಸ್ಟ್ಮೆಂಟ್ ಎಲ್ಲ ಗೊತ್ತಿಲ್ಲ, ನನ್ನ ಹಾಗೆ ಅಲ್ಲ ಅವರು.
ಆಲೈನ್ ಪೂರ ತಕ್ಕಿದೇವಿ.
ನೋಡ.
ಎಲ್ಲ ಇದು ಜೊತೆ ಪಾಡ್ತತ್ತ ಇಲ್ಲಿ.
ಹಾಳಾಯ್ನ ನಾವು.
ಬೊಕ್ಕ.
ಇದು ಹಾಳಾಗಿದೆ ಅಂತೆ ಕೆಲವು, ನಂಗೆ
ಕುರಿದಿನ ಪೂರ ದಿಕ್ಕು.
ನಂಗೆ ಗೊತ್ತಾಗುದಿಲ್ಲ ಸ್ಮೆಲ್.
ಪೂರ ಬಾಕಿದೆಲ್ಲ ಹಾಲಾಪುಂಡು.
ಓಕೆ.
ಅಪ್ಲೋಡ್ ಅನ್ಕೊಳೋದು.
ಅದು ಅಪ್ಲೋಡ್ ಏತ್ ಮಂದೆ.
ಕೇಕ್ ಒಂದು ತುಂಡಿ.
ಉಪ್ಪಡ್ ಮಲ್ಲೆ ಜಿ ಐಕಿನಿ ಅಂಕುಡು ಅಂಕು ಸಂಕಪಾಲ ಮಲ್ಪುನ.
ಪಡ ಪಡ ಪಡ.
ಲಕ್ಕಿ. ನೋಡಿ, ಇವಳು ಕರೆಕ್ಟ್ ಗೋವಾಕ್ಕೆ ಹೊರಡಲಿಕ್ಕೆ ಅಲ್ಲ, ಗೋವಾಕ್ಕೆ ಹೋಗ್ಲಿಕ್ಕೆ ಫುಲ್ ರೆಡಿ ಆಗಿದ್ದಾಳೆ. ಮೇಕಪ್ ಎಲ್ಲ ಮಾಡಿ, skin care. Anniversary. Happy anniversary to you, happy anniversary to you, happy anniversary to you, anniversary to you.
ಕೊರ್ಲೆ ಪೂಜಂಟಿ ಕೊರ್ಲೆ ಕೊರಿಯಾ.
ನೆಕ್ಸ್ಟ್ ಇಯರ್ ಬರ್ಪೇರ ಈ ಟೈಮ್ ಇಪ್ಪೇರು ಆರಿಜಿನದಾನೆ ನಮ್ಮ ಮನ್ಪರ ಬಲ್ಲಿ ಅಪ್ಪ ಪಾರ್ಟಿ Result ಬರುವ ಲೈಟ್.
To you.
Happy anniversary.
ಅಮ್ಮ ಮೌಲೈ. Madam madam.
Start ಆತು ನಾವು.
ಹಾಯ್ ಗಾಯ್ಸ್, ಗಂಟೆ ನೋಡಿ ಇಲ್ಲಿ ಎಷ್ಟಾಗಿದೆ ಅಂತ. 1 ಗಂಟೆ 57 ನಿಮಿಷ. ಸೊ ನನಗೆ ಇವತ್ತು ಬೆಳಿಗ್ಗಿನಿಂದ ಟೈಮೇ ಸಿಗಲಿಲ್ಲ. ಟೈಮ್ ಸಿಗಲಿಲ್ಲ ಅಂದರೆ ಪ್ಯಾಕ್ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ ಅಂತಲ್ಲ, ನಾವು ನಾಳೆ ಗೋವಾಕ್ಕೆ ಹೋಗ್ತಾ ಇದ್ದೇವೆ. ಸೊ ಹಾಗಾಗಿ ಎಲ್ಲ ಡ್ರೆಸ್ ಪ್ಯಾಕ್ ಮಾಡಿ ಇಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಎಂಡ್ ಮೂಮೆಂಟಲ್ಲಿ ಕಸ್ಟಮರ್ ಇದೊಂದು ಪೆಂಡಿಂಗ್ ಆಗಿತ್ತು. ಸೊ ಅದನ್ನು ಕ್ಲಿಯರ್ ಮಾಡಿ ಎಲ್ಲ ಕಂಪ್ಲೀಟ್ ಕೆಲಸನ ಕಂಪ್ಲೀಟಾಗಿ ಮುಗಿಸಿ ಈಗ ನನ್ನದು ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಆದರೆ ಅದರ ಇಡೆಯಲ್ಲಿ ಸಹ ನನಗೆ ನನ್ನ ಹೆಲ್ಪರ್ ತುಂಬ ಹೆಲ್ಪ್ ಮಾಡಿ ಪ್ಯಾಕಿಂಗ್ ಯಾವುದೆಲ್ಲ ಬೇಕು ಅದನ್ನೆಲ್ಲ ಫೋಲ್ಡ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಈಗ ಜಸ್ಟ್ ಬ್ಯಾಗ್ ಒಳಗೆ ತುಂಬಿಸ್ಬಿಡೋದು ಮಾತ್ರ. ಇನ್ನೊಂದು ವಿಷಯ, ನಾನು ಉಂಟಲ್ಲ ಇದು ವಿಡಿಯೋ ಮಾಡುವಾಗಲೇ ಅಂದ್ಕೊಂಡಿದ್ದೆ ನಾನು, ಸಾರಿ, ಗೋವಾಕ್ಕೆ ಹೋಗುವಾಗ ಹೊಸತು ಡ್ರೆಸ್ ತಗೊಳ್ಬೇಕು, ಅದನ್ನು ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಎಂಡ್ ಮೂಮೆಂಟಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಆದರೆ ಪರವಾಗಿಲ್ಲ, ನಾನು ಈಗ ಹೇಗೂ ವಿಡಿಯೋ ಮಾಡ್ತಿದ್ದೇನಲ್ಲ ಹಾಗೆ ತೋರಿಸ್ತಿದ್ದೇನೆ. ಒಂದು ನಾನು ಇದು ಫ್ರಾಕ್, ನಾನು ತುಂಬ ಇಷ್ಟಪಟ್ಟು ತಗೊಂಡಂಥ ಫ್ರಾಕ್ ನೋಡಿ, ಅದನ್ನು ನನ್ನ ತಂಗಿ ಟ್ರೈ ಮಾಡಿ ಉಂಟಲ್ಲ, ಇಲ್ಲಿ ಲಿಪ್ಸ್ಟಿಕ್ ಇದು ಕಲೆಸಾಗಿದೆ ಸ್ವಲ್ಪ, ಟ್ರೈ ಮಾಡಿ ಲಿಪ್ಸ್ಟಿಕ್ ತಾಗಿಸಿದ್ದಾಳೆ. ಸೊ ಇದು ನಾನು ತಗೊಂಡಂಥ ಫ್ರಾಕ್. ಸೊ ಇದನ್ನ ಕೊಂಡೋಗ್ತಿದ್ದೇನೆ. ಇದೆಲ್ಲ ನಾನು ಕೊಂಡೋಗ್ಲಿಕ್ಕೆ ಅಂತ ಇಟ್ಟದ್ದು. ಇನ್ನು ನಾನು ಲ್ಯಾಕ್ಮಿಯಿಂದ ಎರಡು ಪ್ರಾಡಕ್ಟ್ ಕೂಡ ತಗೊಂಡಿದ್ದೇನೆ. ಇದು ಇದು ಎಂತ ಗೊತ್ತುಂಟಾ, ಇದು ಲ್ಯಾಕ್ಮಿ ಸೆರಮ್. ನನಗೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಗೊತ್ತಿಲ್ಲ, ಸೊ ಹಾಗಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಿಲ್ಲ. ಇದು ಆ್ಯಂಟಿ ಏಜಿಂಗ್ ಏನ, ಸಾರಿ ನನಗೆ ಕಾಣಿಸ್ತಿಲ್ಲ. ಇದರ ಪ್ರೈಸ್ ಬಂದು 999 ರುಪೀಸ್. ನಾನು ಒಂದು ಸೆರಮ್ ಬೇಕು ಅಂತ ಇದನ್ನು ತಗೊಂಡದ್ದು. ನಂತರ ಇದು ಉಂಟಲ್ಲ, ಇದು ಲ್ಯಾಕ್ಮಿದು ಸ್ಟ್ರೋಬ್ ಕ್ರೀಮ್. ನೀವು ನೋಡ್ಬೋದು, NY ಇದ್ದು ಬರ್ತದೆ. ಇನ್ನೊಂದು ಇನ್ನೊಂದು ಲಾಸ್ಟ್ ಟೈಮ್ ಒಂದು ಪರ್ಚೇಸ್ ಮಾಡಿದೆ, ಅದು ಯಾವುದು ಅಂತ ನೆನಪಾಗ್ತಿಲ್ಲ. ಸೊ ನಾನು ಇದನ್ನು ತಗೊಳ್ಳುವಾಗ ಇದನ್ನು ನೋಡಿದೆ, ಇದಕ್ಕೆ ಲೂಮಿ ಲಿಟ್ ಕ್ರೀಮ್ ಅಂತ ಬರೆದಿದ್ದಾರೆ. ಸೊ ನನಗೆ ಗೊತ್ತಿರಲಿಲ್ಲ, ಅವರೇ ಹೇಳಿದ್ದು ಇದು ಸ್ಟ್ರೋಬ್ ಕ್ರೀಮ್ ಥರ, ಹೈಲೈಟ್ ಥರ ಯೂಸ್ ಮಾಡ್ಬೋದು ಮತ್ತು ಮಾಯ್ಶ್ಚರೈಸರ್ ಥರ ಯೂಸ್ ಮಾಡ್ಬೋದು ಅಂತ ಹೇಳಿದರು. ಸೊ ಆ ಕಾರಣಕ್ಕೆ ನಾನು ತಗೊಂಡದ್ದು. ಅವರು ಅಷ್ಟೇ ಅಲ್ಲದೆ ನನಗೆ ದೊಡ್ಡದು ಪ್ಯಾಕೆಟ್ ಕೊಟ್ಟರು, 649 ರುಪೀಸ್ ಏನೋ ಇತ್ತು. ನಾನು ಬೇಡ, ನಾನು ಫಸ್ಟ್ ಯೂಸ್ ಮಾಡಿ ನೋಡ್ತೇನೆ ಅಂತ ತಗೊಂಡದ್ದು. ಇದು 349 ರುಪೀಸ್ ಇದೆ. ಸೊ ಇದೆರಡನ್ನು ತಗೊಂಡಿದ್ದೇನೆ. ಈಗ ಯೋಚನೆ ಮಾಡ್ತಿದ್ದೇನೆ ಇದನ್ನು ಕೊಂಡೋಗ್ಬೇಕಾ ಬೇಡವಾ ಅಂತ. ಯಾಕೆಂದರೆ ನಾನು ಉಂಟಲ್ಲ, ನನಗೆ ರೆಡಿ ಆಗೋದು ತುಂಬ ಇಷ್ಟ, ಆದರೆ ಈ ಥರ ಸ್ಕಿನ್ ಕೇರ್ ಎಲ್ಲ ಮಾಡೋದು ತುಂಬ ಕಡಿಮೆ. ಯಾಕೆಂದರೆ ನಂಗೆ ಅಷ್ಟು ಪುರ್ಸೊತ್ತಿಲ್ಲ.
ಸ್ಕಿನ್ ಕೇರ್ ಮಾಡಲಿಕ್ಕೆ. ಈಗ ನಾನು ಡ್ರೆಸ್ನ ಪ್ಯಾಕ್ ಮಾಡೋದೇ ರಾತ್ರಿ. ಅಷ್ಟೇ ಅಲ್ಲದೆ ಇದ್ರದ್ದು ಟ್ಯಾಗ್ ಕೂಡ ರಿಮೂವ್ ಮಾಡಲಿಲ್ಲ ನೋಡಿ, ಈಗ ರಿಮೂವ್ ಮಾಡಿಕೊಂಡು ಹೋಗ್ಬೇಕು. ಎಲ್ಲರೂ ಹೇಳ್ತಾರೆ ಹೊಸ ಡ್ರೆಸ್ ವಾಶ್ ಮಾಡಬೇಕು ಅಂತ. ನಾನು ಸಹ ವಾಶ್ ಮಾಡ್ತೇನೆ, ಆದ್ರೆ ಇದು ವೈಟ್ ಆಗಿರೋ ಕಾರಣದಿಂದ ವಾಶ್ ಮಾಡುದಿಲ್ಲ. ಒಂದು ಕಡೆಯಿಂದ ಜೋರ್ ಮಳೆ ಬರ್ತಾ ಉಂಟು. ಇದು ನಿನ್ನೆ ತೆಗೊಂಡದ್ದಷ್ಟೇ. ಇನ್ನೊಂದು ನಂಗೆ ಡೌಟ್ ಇದೆ, ಇದು ಒಣಗ್ತದಾ ಇಲ್ವಾ ಅಂತ. ಸೊ ಹಾಗಾಗಿ ವಾಶ್ ಮಾಡಲಿಲ್ಲ, ಹಾಗೆ ಇದೆ. ಸೊ ಇದನ್ನ ಅಯನ್ ಮಾಡಿದ್ದೆ. ಸೊ ಈಗ ಹಾಗೆ ಪ್ಯಾಕ್ ಮಾಡಿ ಹಾಗೆ ಕೊಂಡೋಗ್ತೇನೆ. ಮತ್ತೆ ನಾನು ನಾಳೆ ಅಲ್ಲಿಗೆ ಹೋದ ನಂತರ ಇದನ್ನ ಹಾಕ್ಬೇಕು ಅಂತ ಅನ್ಕೊಂಡಿದ್ದೇನೆ. ನನ್ಗೆ ಆಕ್ಚುಲಿ ಇಷ್ಟ ಫ್ರಾಕ್ ಮಾತ್ರ. ನಮ್ಮ ಈ ಊರಲ್ಲಿ ನಾವು ಹಾಕುದಿಲ್ಲ, ಯಾರಾದ್ರೂ ನೋಡಿದ್ರೆ ಏನಾದ್ರೂ ಅನ್ಬೋದು ಅಂತ. ಈಗ ನಾವು ಗೋವಾಕ್ಕೆ ಹೋಗೋದ್ರಿಂದ ಸೊ ಅಲ್ಲಿ ಈ ತರ ಡ್ರೆಸ್ ಅಲೌಡ್ ಉಂಟು. ಇದು ನಾನು ತುಂಬಾ ಗಿಡ್ಡ ತಗೊಳ್ಳಿಲ್ಲ, ನೀಗಿಂತ ಸ್ವಲ್ಪ ಡೌನ್ ತನಕ ಇದೆ, ಗೊತ್ತಿಲ್ಲ. ಇದ್ರ ಜೊತೆ ನಾನು ಲೆಗ್ಗಿಂಗ್ ಕೂಡ ಇಟ್ಕೊಂಡಿದ್ದೇನೆ. ಇನ್ ಕೇಸ್ ನಂಗೆ ಏನಾದ್ರೂ ಚೆನ್ನಾಗಿ ಅನ್ಸಿಲ್ಲ ಅಂದ್ರೆ ಇದ್ರ ಜೊತೆ ಲೆಗ್ಗಿಂಗ್ ಹಾಕೋತೀನಿ ಅಷ್ಟೇ. ಈಗ ಬ್ಯಾಗ್ ಒಳಗೆ ತುಂಬಿಸ್ತೀನಿ. ಇನ್ನೊಂದು ಏನು ಗೊತ್ತಾ, ಇದೊಂದು ಟಾಪ್. ಇದು ಕೂಡ ನಾನು ಸ್ಮಾರ್ಟ್ ಬಜಾರಲ್ಲಿ ತಗೊಂಡದ್ದು. ಇದು ಆಕ್ಚುಲಿ ಟಾಪ್, ಕುರ್ತಾ ಟಾಪ್. ಹಾಕೊಂಡಾಗ ಫ್ರಾಕ್ ತರ ಕಾಣಿಸುತ್ತೆ. ಇನ್ ಕೇಸ್ ಗೊತ್ತಿಲ್ಲ, ಫ್ರಾಕ್ ಹಾಕೋದಿದ್ರೆ ಇದನ್ನು ಕೂಡ ವೇರ್ ಮಾಡ್ತೀನಿ. ಇದು ನಾನು ಲಾಸ್ಟ್ ಟೈಮ್ ಗೋವಾಕ್ಕೆ ಹೋದಾಗ ತಗೊಂಡಿದ್ದದ್ದು. ಏನಾದ್ರೂ ಬೇಕಾದ್ರೆ ಇರ್ಲಿ ಅಂತ ಇದನ್ನೊಂದು ಇಟ್ಕೊಂಡಿದ್ದೀನಿ. ಇನ್ನೊಂದು ಇದು ನಾನು ಅಜಿಯೋದಿಂದ ಆರ್ಡರ್ ಮಾಡಿದ್ದು. ಇದು ಕೂಡ ಟಾಪ್. ನಾನು ಇದನ್ನ ವೇರ್ ಮಾಡಲಿಲ್ಲ. ಇದು ವಿಷಯ ಏನ್ ಗೊತ್ತಾ, ಇದು ನಾನು ತಂದಿಟ್ಟದ್ದು ನಂಗೆ ನೆನಪೇ ಇಲ್ಲ. ಇವತ್ತು ಪ್ಯಾಕೆಟ್ ಓಪನ್ ಮಾಡುವಾಗ ಸಿಕ್ತು. ಸೊ ಹಾಗಾಗಿ ಫ್ರಾಕ್ ತರ ಇದೆ ಅಂತ ಇದನ್ನ ಕೂಡ ಇಟ್ಕೊಂಡಿದ್ದೀನಿ. ಈಗ ಇದ್ರಲ್ಲಿ ಯಾವ್ದು ಹಾಕ್ತೀನಿ ಅಂತ ಗೊತ್ತಿಲ್ಲ, ಬಟ್ 4 ಡ್ರೆಸ್ನ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಅಷ್ಟೇ. ಇನ್ನು ನೆಕ್ಸ್ಟ್ ಹೊಸ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾವು ಗೋವಾಕ್ಕೆ ಹೋದ ನಂತರ ಗೋವಾದಲ್ಲಿ ಯಾವ ರೀತಿ ಎಂಜಾಯ್ ಮಾಡಿದ್ದೇವೆ ಅನ್ನೋದನ್ನ ಕೂಡ ನಿಮಗೆ ತಿಳಿಸ್ತೀನಿ. ಸೊ ಇವತ್ತು ತುಂಬ ತಡ ಆಗಿದೆ. ಇಷ್ಟು ಗಂಟೆಯಲ್ಲಿ ಯಾರಾದ್ರೂ ವ್ಲಾಗ್ ಮಾಡ್ತಾರ ಅಂತ ನೀವು ಅನ್ಕೋಬಹುದು. ನಾನು ಕೂಡ ಅಷ್ಟೇ, ನನಗೆ ಕೂಡ ಈಗ ನಿದ್ದೆ ಬರ್ತಾ ಉಂಟು. ಸೊ ಹಾಗೆ ಇನ್ನು ನಾಳೆ ಬೆಳಿಗ್ಗೆ ನಮಗೆ ಬೇಗ ಹೋಗ್ಲಿಕ್ಕೆ ಸಹ ಉಂಟು. ಇನ್ನು ಒಂದು 3-4 ಗಂಟೆ ಮಲಗಲಿಕ್ಕೆ ಸಿಗ್ಬೋದೇನಾ ಗೊತ್ತಿಲ್ಲ. ಈಗ 2 ಗಂಟೆ ಇಲ್ಲ, 3 ಗಂಟೆ ಸಿಗ್ಬೋದು. ಬಟ್ ಓಕೆ, ಪರವಾಗಿಲ್ಲ. ಇನ್ನು ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ನನ್ನ ವಿಡಿಯೋನ ವಾಚ್ ಮಾಡ್ತೀರಿ, ಹಾಗೆ ನನಗೆ ನೀವು ತುಂಬ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಹೇಗಿದೆ ಅಂದರೆ, ನೀವು ಜಾಸ್ತಿ ಸಪೋರ್ಟ್ ಮಾಡಿದರೆ ನಾನು ಮತ್ತಷ್ಟು ಒಳ್ಳೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ಇನ್ನೊಂದ್ಸಲ ಹೇಳ್ತೇನೆ, ನನ್ನ ಕನ್ನಡ ಅಷ್ಟೊಂದು ಕ್ಲಿಯರ್ ಆಗಿಲ್ಲ. ಹೇಗೆಂದರೆ ನಾನು ಮಾತಾಡುವಾಗ ನಿಮ್ಗೆ ಗೊತ್ತಾಗ್ಬೋದು, ನಾನು ಮಂಗಳೂರಿನವಳಾಗಿರೋದ್ರಿಂದ ಕನ್ನಡ ಮಾತಾಡುವಾಗ ಮಿಡ್ಲು ಮಿಡ್ಲಲ್ಲಿ ಬ್ರೇಕ್ ತಗೊಂಡು ತಗೊಂಡು ಮಾತಾಡ್ತೀನಿ. ಸೊ ಏನಾದರೂ ಆ ಥರ ಇದ್ದರೆ ಅದನ್ನು ಇಗ್ನೋರ್ ಮಾಡಿ. ಅಷ್ಟೇ ಅಲ್ಲದೆ ನನಗೆ ಸಪೋರ್ಟ್ ಮಾಡಿ please. Love you all. Good night. Bye.
ನಮಗೆ ಶಾಪ್ ಒಳಗೆ ಅಂತೂ ಗೊತ್ತೇ ಆಗಲಿಲ್ಲ, ಆದರೆ ಹೊರಗಡೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ನಮ್ಮದು ಪಾರ್ಕಿಂಗ್ ಏರಿಯಾ ಫುಲ್ ಆಗಿದೆ ನೀರು. ಸೊ ಇಲ್ಲಿ ನೀರು ಹೋಗಲಿಕ್ಕೆ ಅಷ್ಟೊಂದು ವ್ಯವಸ್ಥೆ ಇಲ್ಲ. ಸೊ ಹಾಗಾಗಿ ನೋಡಿ ಫುಲ್ ಆಗಿದೆ. ಅದಕ್ಕೆ ಈ ವಿಡಿಯೋನ ಮಾಡಿದ್ದು. ಅಷ್ಟೇ ಅಲ್ಲದೆ ಕೆಳಗೆ ತುಂಬ ವೆಹಿಕಲ್ಸ್ಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಮೇಲೆ ಕೊಂಡೋಗಿ ಕೊಂಡೋಗಿ ಇಟ್ಟಿದ್ದಾರೆ. ನಾನು 3 ಗಂಟೆ ಆದರೂ ಮಲಗಲಿಕ್ಕೆ ಸಿಗ್ತದೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಇದನ್ನು ನೋಡಿದರೆ 3 ಗಂಟೆ ಸಿಗಲ್ಲ. ಯಾಕೆಂದರೆ ಸ್ವಲ್ಪ ಅವರಿಗೂ ಕೂಡ ಹೆಲ್ಪ್ ಮಾಡೋಣ ಅಂತ ಇಲ್ಲೇ ನಿಂತು ವಿಡಿಯೋ ಎಲ್ಲ ಮಾಡ್ತಿದ್ದೆ. ಒಂದು ಕಡೆಯಿಂದ ಮಜಾ ಕೂಡ ಆಯಿತು. ನಿದ್ದೆ ಎಲ್ಲಿ ಹೋಯಿತು ಅಂತಲೇ ಗೊತ್ತೇ ಆಗಲಿಲ್ಲ. ಇನ್ನು ನಾಳೆ ಗೊತ್ತಿಲ್ಲ, ಜೋರು ಮಳೆ ಬಂದರೆ ನಮ್ಮದು ಗೋವಾ ಟ್ರಿಪ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೆನೆಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
ಏನು ಚಪ್ಪಲ್ ಅರ್ನನ?